ಹಣ ಆಯಿತು, ಬೇಕಾಗುತ್ತೆ ಖಾಸಗಿ ಆಸ್ಪತ್ರೆ, ಅದಕ್ಕೂ ಒಂದು ಇತಿಮಿತಿಯಲ್ಲಿ ಈ ರೀತಿ ಆದಾಗ ಮಾನವೀಯತೆ ದೃಷ್ಟಿಯಿಂದ ನಾವು ಕೆಲಸ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಈ ಸಮಾಜ ಗುರುತಿಸುತ್ತೆ. ಅದರಲ್ಲೂ ಈ ರೀತಿ ಸೇವೆ ವೈದ್ಯರುಗಳನ್ನ ಯಾರೂ ಗುರುತಿಸದೇ ಇದ್ರೂ ಕೂಡ ಸಮಾಜ ಗುರುತಿಸುತ್ತೆ ನಿಮಗೆ.
ಏನು ಬೇಡ, ಬೇಕಾದ್ರೆ ಹೇಳ್ಬೋದು, ಬೇಕಾದ್ರೆ ಹೇಳ್ಬೋದು.
ಎಲ್ಲೋದ್ರೂ ನಿಮಗೆ ಒಂದು ಗೌರವ ಸಿಗುತ್ತೆ ಈ ಪ್ರೊಫೆಷನ್ಗೆ. ಸೊ ಇವತ್ತು ಗೋಪಾಲ್ ಕೃಷ್ಣ ಅವರು ಇವತ್ತು ಈ ವೃತ್ತಿಗೆ ಒಂದು ಗೌರವವನ್ನು ತಂದುಕೊಟ್ಟಿದ್ದಾರೆ. ಮತ್ತು ಅಂದರೆ ಈ ರೀತಿ ಆಗ್ತಾ ಇದೆ, ಜನರು ಇವತ್ತು ವೈದ್ಯಕೀಯ ಕ್ಷೇತ್ರದ ಬಗ್ಗೆ ಸ್ವಲ್ಪ ಎಲ್ಲೋ ವಿಶ್ವಾಸ ಕಳೆದುಕೊಳ್ಳತಕ್ಕಂಥ ಸಮಯದಲ್ಲಿ ಅದಕ್ಕೆ ಮತ್ತೆ ವಿಶ್ವಾಸವನ್ನು ಬರುವ ರೀತಿ ಮಾಡಿದ್ದಾರೆ. ಸೊ ನಿಜವಾಗ್ಲೂ ನಿಮ್ಮ ಈ ಎಕ್ಸ್ಪರ್ಟೈಸ್ಗೆ ಮತ್ತು ನಿಮ್ಮ ಕಮಿಟ್ಮೆಂಟ್ಗೆ ನಾವು salute, I salute you all.
Sir, ಡಾಕ್ಟರ್, ನಮ್ಮ ಸೀನಿಯರ್ ಜರ್ನಲಿಸ್ಟ್ ಒಬ್ರು ಹೇಳ್ತಿದ್ದಾರೆ,
ಈ ರೀತಿ
ಅವ್ರಿಗೆ ಮೈಕ್.
ವಾಸು ಅಂತ.
ಇಲ್ಲ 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 ಇಲ್ಲ, ನೀವು ಹೇಳಿ ಪರವಾಗಿಲ್ಲ.
ಅಲ್ಲ ಅಲ್ಲ, ನೀವು ಅಲ್ಲಿಂದಾನೆ ಮಾತಾಡ್ಸಿದ್ರೆ ಅಲ್ಲಿಂದಾನೆ ಮಾತಾಡ್ಸಿ.
ಡಾಕ್ಟರ್ ನಮಸ್ಕಾರ. ಆಸ್ IPS officer ಅವರು "It's a common man documentary" ಅಂತ ಹೇಳಿದ್ರು. ಆ ಡಾಕ್ಯುಮೆಂಟ್ರಿ ಎಲ್ಲ ನೋಡಿದ್ಮೇಲೆ this deserves a strong recommendation to the Government of India for Padma Shri award ಅಂತ that's.
ಹೌದು, ಅಲ್ಲ ಅದಕ್ಕೇ ನಾನು ಹೇಳಿದ್ದು. ಯಾಕೆಂದರೆ ಇದು it may be one case, but ಇದ್ರ ಮೆಸೇಜಸ್ ಆರ್ ಮಲ್ಟಿಪಲ್. ಸೊ ಈ ರೀತಿ, ಯಾಕೆಂದ್ರೆ ಈ ರೀತಿ ತೋರಿಸ್ಬೇಕಾಗುತ್ತೆ. ಅದರ್ವೈಸ್ ಏನಾಗುತ್ತೆ ಹಿಂದೆ, ಯಾಕೆಂದ್ರೆ ನೀವು ನೋಡಿ, ನಾವು ಯಾರ ಜೊತೆ ಇರ್ತೀವಿ, ಹೆಚ್ಚು ಯಾವ ಸಂಬಂಧ ಇಟ್ಕೊಳ್ತೀವಿ, ಅದೇ ರೀತಿ ಹೊರಟೋಗ್ಬಿಡೋದು ನಾವು. ಈಗ ನೋಡಿ, ನಾವು ಸೈಂಟಿಸ್ಟ್ಗಳ ಜೊತೆ ಇದ್ರೆ ಅಯ್ಯೋ ಸಂಶೋಧಕರಾಗಬೇಕು ಅಂತ, ಅಥವಾ ಶಿಕ್ಷಕರ ಜೊತೆ ಇದ್ರೆ ಅವ್ರ ಜೊತೆನೆ ಬೆಳಗ್ಗೆಯಿಂದ ಕಾಲ ಕಳೀತಾ ಇದ್ರೆ ಅಯ್ಯೋ ನಾವು ಇನ್ನು ವಿದ್ಯಾರ್ಥಿಗಳಾಗಬೇಕು ಅಂತ. ಅದರಲ್ಲಿ ಈ ಕುಡುಕರ ಜೊತೆನೆ ಜಾಸ್ತಿ ಇದ್ರೆ ಏನು ಪ್ರಪಂಚ ಬಹಳ ಸುಲಭ ಅಂದ್ಬಿಡುತ್ತೆ. ಅಥವಾ ಈ LIC ಏಜೆಂಟ್ಗಳ ಜೊತೆ ಇದ್ರೆ ಏನಪ್ಪ ಬೇಗ ಹೋಗ್ಬಿಡ್ಬೇಕೇನಪ್ಪ. ಅಥವಾ ನಂತರ ಅದೇ ರೀತಿ ಈ ರಿಯಲ್ ಎಸ್ಟೇಟ್ ಅವ್ರ ಜೊತೆನೆ ಬೆಳಗಿನ ಸಂಜೆ ಕಾಲ ಕಳೀತಾ ಇದ್ರೆ ನಾವು ಓದಿದ್ದೆಲ್ಲ ವೇಸ್ಟ್ ಆಗೋಯ್ತೇನಪ್ಪ ಅನ್ಸ್ಬಿಡುತ್ತೆ. ಸೊ ಅದೇ ರೀತಿ ಅದೇ ಸೈನಿಕರ ಜೊತೆ ನಾವು ಜಾಸ್ತಿ ಇದ್ರೆ ನಾವು ಮಾಡಿರೋ ತ್ಯಾಗ ಏನೂ ಇಲ್ಲ. ಅದರಿಂದ ಸೊ ಈ ರೀತಿ ಎಕ್ಸಾಂಪಲ್ಸ್ನ ನಾವು ತೋರಿಸ್ಬೇಕು, ಜನರಿಗೆ ತೋರಿಸ್ಬೇಕು, ವೈದ್ಯಕೀಯ ಕ್ಷೇತ್ರಕ್ಕೂ ತೋರಿಸ್ಬೇಕು. ಅಂದರೆ ಆಸ್ಪತ್ರೆಗಳು, ನಾನು ಹೇಳೋದು ಅಂದರೆ ಖಾಸಗಿ ಆಸ್ಪತ್ರೆಗಳು, ಪಂಚತಾರ ಖಾಸಗಿ ಆಸ್ಪತ್ರೆಗಳು, ನಾನು ಪಾರ್ಲಿಮೆಂಟಲ್ಲಿ ಕೂಡ ಹೇಳಿದ್ದೇನೆ ಈ ವಿಚಾರನ. ಅಟ್ಲೀಸ್ಟ್ ಯಾವ್ಯಾವ್ದು ಆಸ್ಪತ್ರೆ 100 ಬೆಡ್ಗಿಂತ ಜಾಸ್ತಿ ಇರುತ್ತೆ, ಅಟ್ಲೀಸ್ಟ್ 5 ಬೆಡ್ಸು ಬಡವರಿಗೆ ಮೀಸಲಾಗಿಟ್ಟು ಗೌರ್ಮೆಂಟ್ ರೇಟಲ್ಲಿ ಟ್ರೀಟ್ ಮಾಡಬೇಕು.
ನಾನು ಹೇಳೋದು ಸಣ್ಣ ಸಣ್ಣ ಆಸ್ಪತ್ರೆ ಬೇಡ, 20, 30, 40 ಬೆಡ್ ಇದ್ರೆ ಅವ್ರಿಗೆ ಇದಾಗಲ್ಲ.
7 ಗಂಟೆ ಆಗೋಯ್ತಲ್ಲ.
ಆ ಥರ ಮಾಡಿದರೆ ನಿಜವಾಗ್ಲೂ ಇದು ಬಹಳ ಉತ್ತಮವಾದಂಥ ಸಂದೇಶ. So I wish him all the best and let him do more and more of this type of surgeries. And ultimately ಅದಕ್ಕೆ ಹೇಳ್ತೀವಿ, kindness makes the person most beautiful ಅಂತ.
So
Kindness makes the person most beautiful, however one. ಅದಕ್ಕೆ ನಮಗೆ ಬೇಕಾಗಿರೋದು ಬ್ಯೂಟಿಫುಲ್ ಫೇಸಸ್ ಅಲ್ಲ, we need beautiful hearts, beautiful hearts. So ಇವತ್ತು ಈ ಸರ್ಜರಿ ಮಾಡುವ ಮೂಲಕ ಇಡೀ ನಮ್ಮ ವೈದ್ಯಕೀಯ ಕುಲಕ್ಕೆ, ವೈದ್ಯಕೀಯ ಸಮುದಾಯಕ್ಕೆ ಒಂದು ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ, ವಿಶ್ವಾಸವನ್ನು ತಂದುಕೊಟ್ಟಿದ್ದಾರೆ. ಅದೇ ಮತ್ತು ಹಲವಾರು ವೈದ್ಯರುಗಳಿಗೆ ಸಂದೇಶವನ್ನು ಕೊಟ್ಟಿದ್ದಾರೆ, ನೀವು ಈ ರೀತಿ ಸೇವೆ ಮಾಡಬೇಕು, ಹಣ ಇರಲಿ ಇಲ್ಲದೆ ಇರಲಿ, ನಮ್ಮ ಜವಾಬ್ದಾರಿ ಜೀವ ಉಳಿಸ.